ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಒಬ್ಬ ದೇವಮಾನವನಿಗೆ 10 ವರ್ಷ ಶಿಕ್ಷೆ ಆಯಿತು, ಮತ್ತೆ 10 ವರ್ಷ ಶಿಕ್ಷೆ ಆಯಿತು, ಜೀವಾವಧಿ ಶಿಕ್ಷೆ ಆಯಿತು. ಕರ್ನಾಟಕದಲ್ಲಿ ಯಾವಾಗ, ಧರ್ಮಸ್ಥಳದಲ್ಲಿ ಯಾವಾಗ, ಹರಿಯಾಣದಲ್ಲಿ, ಹರಿಯಾಣದ ಪ್ರತಿಷ್ಠಿತ ಡೇರಾ ಸಚ್ಚಾ ಸೌದಾದ ದೇವಮಾನವ, ನಡೆದಾಡುವ ದೇವಮಾನವ ಗುರ್ಮಿತ್ ರಾಮ್ ರಹೀಮ್ ಅಂತಕ್ಕಂಥ ಒಬ್ಬ ಸಾಧು ಸಂತ, ನಡೆದಾಡುವ ದೇವಮಾನವ. ಅವನ ಆ ಒಂದು ಆಸ್ಥಾನಕ್ಕೆ, ಆ ಒಂದು ದೇಗುಲಕ್ಕೆ 1 ರೂಪಾಯಿ ಕೂಡ ಕಾಣಿಕೆಯನ್ನು ತಗೊಳ್ತಾ ಇರಲಿಲ್ಲ. ಯಾವ ಭಕ್ತಾದಿಗಳ ಕಡೆಯಿಂದ ಸೇವೆಯನ್ನು ಮಾಡ್ಕೊಳ್ತಾ ಇರಲಿಲ್ಲ. ಪ್ರಸಾದಗಳನ್ನು ಸ್ವೀಕಾರ ಮಾಡ್ತಕ್ಕಂಥ ಪದ್ಧತಿ ಇರಲಿಲ್ಲ. ಆದರೆ ಆ ಒಂದು ಡೇರಾ ಸಚ್ಚಾ ಸೌದಾ ಅಂತಕ್ಕಂಥ ಸಾಮ್ರಾಜ್ಯ ಹೆಂಗ್ ಬೆಳೀತಪ್ಪ ಅಂದ್ರ, ಬಡವರ ಭೂಮಿಯನ್ನ ಕಬಳಿಕೆ ಮಾಡಿ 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 ಆ ಗುರ್ಮಿತ್ ರಾಮ್ ರಹೀಮ್ ಅಂತಕ್ಕಂಥ ವ್ಯಕ್ತಿ ದೊಡ್ಡ ದೇವಮಾನವಾಗಿ ಬೆಳೆದು ಬಿಟ್ಟ ಹರಿಯಾಣದಲ್ಲಿ. ಆ ದೇವಮಾನವ ಕೇವಲ ಹರಿಯಾಣ ಅಷ್ಟ ಅಲ್ಲ, ಹರಿಯಾಣ, ರಾಜಸ್ಥಾನ್, ಪಂಜಾಬ್ ಈ ಕಡೆ ಎಲ್ಲ ಕೂಡ ದೇವಮಾನವನಾಗಿ ಬಿಟ್ಟ ಗುರ್ಮಿತ್ ರಾಮ್ ರಹೀಮ್. ಒಬ್ಬ ಹೆಣ್ಣು ಮಗಳು ಹನಿಪ್ರೀತ್, ಅವಳು ಈಗಾಗಲೇ ಮದುವೆ ಆಗಿತ್ತು. ಆ ಮದುವೆಯನ್ನ ಕ್ಯಾನ್ಸಲ್ ಮಾಡಿಸಿ, ಅಂದ್ರೆ ಅದಕ್ಕೆ ವಿಚ್ಛೇದನವನ್ನು ಕೊಟ್ಟು ತನ್ನ ಮಗಳಾಗಿ ಸ್ವೀಕಾರ, ದತ್ತು ಮಗಳಾಗಿ ಸ್ವೀಕಾರ ಮಾಡಿದ ಈ ಗುರ್ಮಿತ್ ರಾಮ್ ರಹೀಮ್ ಹರಿಯಾಣದಲ್ಲಿದು. ಜೊತೆಗೆ ಈ ಗುರ್ಮಿತ್ ರಾಮ್ ರಹೀಮ್ ಏನೇ ಒಬ್ಬ ಸನ್ಯಾಸಿ ಅಲ್ಲ, ಇವನು ಕೂಡ ಮದುವೆಯಾಗಿ ಮಕ್ಕಳಿದ್ದು ಆ ಮಕ್ಕಳು ಮತ್ತು ತನ್ನ ಹೆಂಡತಿಯನ್ನ ಬಿಟ್ಟು ಈ ಡೇರಾ ಸಚ್ಚಾ ಸೌದಾಕ್ಕೆ ಬಂದಿರ್ತಾನೆ. ಕಾಲಾಂತರದಲ್ಲಿ ಅಧಿಕಾರ ಇವನ ಕೈಯಾಗ ಬಂದಿರ್ತದ. ಈ ಗುರ್ಮಿತ್ ರಾಮ್ ರಹೀಮ್ ಅಂತಕ್ಕಂಥವನು ಕೇವಲ ಒಬ್ಬ ಸಾಧು ಸಂತ ನಡೆದಾಡುವ ದೇವಮಾನವ ಅಷ್ಟೇ ಅಲ್ಲ, ಒಬ್ಬ ಸಮಾಜ ಸೇವಕ ಕೂಡ ಹೌದು. ಯಾವ ರೀತಿ ಸಮಾಜ ಸೇವಕ? ಅಲ್ಲಿರ್ತಕ್ಕಂಥ ಜನರನ್ನ ಇಟ್ಕೊಂಡು ಹೆಣ್ಣಿನ ಮೇಲೆ ಅತ್ಯಾಚಾರ ಆಗಬಾರ್ದು, ಹೆಣ್ಣಿನ ಮೇಲೆ ಶೋಷಣೆ ಆಗಬಾರ್ದು ಅಂತ ತಿಳ್ಕೊಂಡ ಆ ಒಂದು ಡೇರಾ ಸಚ್ಚಾ ಸೌದಾದ ಆಶ್ರಮದಲ್ಲಿರ್ತಕ್ಕಂಥ ಗಂಡು ಮಕ್ಕಳ ಗಂಡಸ್ತನವನ್ನ ತೆಗೆಸಿಬಿಡ್ತಿದ್ದ. ಸೊ ಇದು ಅವನೊಂದು ಸಮಾಜ ಸೇವೆ. ಒಂದು ಸಿನಿಮಾವನ್ನ ಮಾಡಿದ, ಟೋಟಲ್ ಒಂದು 2-3 ಸಿನಿಮಾ ಮಾಡಿದ ನಾವು. ಅದರಲ್ಲಿ ಒಂದು ಹಾಡದ, you are my love charger, you are my love charger, you are my love charger ಅಂತ ನಾಯಿಗತೆ ಹಾಡ್ಯಾನ್ರಿ. ಡೈರೆಕ್ಟರ್ ಇವ, ಕೋ ಡೈರೆಕ್ಟರು ಅವ, ಪ್ರೊಡ್ಯೂಸರು ಅವ, ಲಿರಿಕ್ಸ್ ರೈಟರು ಅವ, ಎಡಿಟರು ಅವ, ಸಿಂಗರು ಅವ, ಆ್ಯಕ್ಟರು ಅವ, ಟೋಟಲ್ ಹೋಲ್ ಆ್ಯಂಡ್ ಸೋಲ್ ಏನೈತಲ್ಲ ಎಲ್ಲ ರೆಕಾರ್ಡ್ ಅವ ಮಾಡಿದ. ಗಿನ್ನಿಸ್ ರೆಕಾರ್ಡ್ ಮಾಡಿಬಿಟ್ಟ. ಯಾರು? ಗುರ್ಮಿತ್ ರಾಮ್ ರಹೀಮ್.
ಆಮೇಲೆ ಇವನಿಗೆ ಡೇರಾ ಸಚ್ಚಾದಲ್ಲಿ ಇರ್ತಕ್ಕಂಥ ಎಲ್ಲಾ ಹೆಣ್ಣು ಮಕ್ಕಳು ಇವನಿಗೆ ಪಾಪ ಪಾಪ ಅಂತ ಕರಿತಾ ಇದ್ರು. ಅಂದ್ರೆ ಅಪ್ಪ, ತಂದೆ ಅಂತ ಕರಿತಾ ಇದ್ರು. ಇವನು ಕೂಡ ಎಲ್ಲಾ ಹೆಣ್ಣು ಮಕ್ಕಳಿಗೆ ಏನು ಸಂಬೋಧನೆ ಮಾಡ್ತಾ ಇದ್ದಂದ್ರೆ ಬೇಟಿ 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 ಅಂತ, ಮಗಳು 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 ಅಂತ ಸಂಬೋಧನೆ ಮಾಡ್ತಾ ಇದ್ದ. ಆದರೆ ರಾತ್ರಿ ಆಯ್ತಪ್ಪ ಅಂದ್ರೆ ಇವನ ಕರಾಳ ಮುಖ, ಕಾಮುಕ ಮುಖ ಇವನನ್ನ ಹೊರಗಡೆ ತರ್ತಾ ಇದ್ರು. Because he is a sex addicted person. ಸೆಕ್ಸ್ಗೆ addict ಆಗಿದ್ದ. ಸಾಯಂಕಾಲ ಆಯ್ತಂದ್ರ ಅವನ ಒಂದು ರೂಮಿಗೆ ಈ ಹನಿಪ್ರೀತ್ ಏನಿವಳು ದತ್ತು ಪುತ್ರಳಾಗಿ ತಗೊಂಡಿದ್ದಲ್ಲ, ಈ ಹನಿಪ್ರೀತ್ ದತ್ತು ಪುತ್ರಳಲ್ಲ, ಸಮಾಜಕ್ಕೆ ದತ್ತು ಪುತ್ರಳು. ಆದ್ರೆ ಅವನಿಗೆ ನಮ್ಮ ಕಡೆ ಅಂತ ಉತ್ತರ ಕರ್ನಾಟಕದಲ್ಲಿ ಇಟ್ಕೊಂಡವಳ ತಂದು ಇಟ್ಕೊಂಡವಳು ಅವಳು. ಅವಳು ಏನ್ ಹೇಳ್ತಾನಲ್ಲ ಅದನ್ನು ಮಾತ್ರ ಕೇಳ್ತಾ ಇದ್ದ. ಪ್ರತಿದಿನ ಏನಪ್ಪಾ ಅಂದ್ರೆ ಒಬ್ಬೊಬ್ಬಳು ಸನ್ಯಾಸಿಯರು ಅವನ ರೂಮಿಗೆ ಹೋಗ್ಬೇಕಾಗಿತ್ತು. ಅಲ್ಲಿರ್ತಕ್ಕಂಥ ಸನ್ಯಾಸಿಯರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ರು. ನಡೆದಾಡುವ ದೇವಮಾನವ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳ ಮೇಲೆ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದ. ಬಟ್ ಇದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲಿರ್ತಕ್ಕಂಥ ಗಂಡು ಮಕ್ಕಳ ಗಂಡಸ್ಥಾನವನ್ನು ತೆಗೆದು ಬಿಡ್ತಾ ಇದ್ದ. ಇದೇ gurmeet Ram Rahim. ಇದು ಸಮಾಜ ಸೇವೆ ಒಂದು. ಆದ್ರೆ ಈ ಪ್ರಕರಣ ಯಾವತ್ತೂ ಹೊರಗಡೆ ಬರಲಿಲ್ಲ. 2002ರಲ್ಲಿ ಒಬ್ಬ ಪತ್ರಕರ್ತ, ಅವನು ಛತ್ರಪತಿ, ಅವನ ಹೆಸರು ಛತ್ರಪತಿ ಅಂತಕ್ಕಂಥ ಪತ್ರಕರ್ತ ಒಂದು ಲೇಖನದಲ್ಲಿ ಬರೀತಾನ, ಈ ಗುರ್ಮೀತ್ ರಾಮ್ ರಹೀಂ ಅಲ್ಲಿರ್ತಕ್ಕಂಥ ಸನ್ಯಾಸಿಗಳ ಮೇಲೆ ಅತ್ಯಾಚಾರಗಳನ್ನ ಮಾಡ್ತಾ ಇದ್ದಾನ. ಸೊ ಈ ಗುರ್ಮೀತ್ ರಾಮ್ ರಹೀಂ ಅತ್ಯಾಚಾರ ಮಾಡೋದು ಆ ಪತ್ರಕರ್ತನಿಗೆ ಹೆಂಗ್ ಗೊತ್ತಾಗ್ತದೆ ಅಂದ್ರೆ ಇದೇ ಈ ಗುರ್ಮೀತ್ ರಾಮ್ ರಹೀಂ ಕಾರ್ ಡ್ರೈವರ್ನಿಂದ ಗೊತ್ತಾಗ್ತದೆ. ಸೊ ಅದನ್ನ ಬರಿತಾನ. ಸೊ ಬರೆದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ತನಿಖೆ ಆಗಲಿಲ್ಲ, ಯಾವುದು ಕೂಡ ಬೆಳಕಿಗೆ ಬರಲಿಲ್ಲ. ಆದ್ರೆ ಇದೇ ಈ ಗುರ್ಮೀತ್ ರಾಮ್ ರಹೀಮನ ಆಸ್ಥಾನದಲ್ಲಿ ಒಬ್ಬ ಮ್ಯಾನೇಜರ್ ಇರ್ತಾನ, ಅವನ ಹೆಸರು ರಂಜಿತ್ ಸಿಂಗ್. ಆ ರಂಜಿತ್ ಸಿಂಗ್ ತನ್ನ ಸ್ವಂತ ತಂಗಿಯನ್ನ ಇದೇ ಗುರ್ಮೀತ್ ರಾಮ್ ರಹೀಂ ಈ ಡೇರಾ ಸಚ್ಚಾ ಸೌದಕ್ಕೆ ತನ್ನ ತಂಗಿಯನ್ನ ಸನ್ಯಾಸತ್ವವನ್ನು ಮಾಡೋದಕ್ಕೆ ಕರ್ಕೊಂಡು ಬಂದಿರ್ತಾನೆ. ಒಂದು ದಿನ ಆ ರಂಜಿತ್ ಸಿಂಗನ ತಂಗಿಗೂ ಕೂಡ ಏನಾಗ್ತದಪ್ಪ ಅಂದ್ರೆ ನಂಬರ್ ಬರ್ತದ ಒಳಗಡೆ ಹೋಗೋದು. ಅವಳು ಹೇಳ್ತಾಳ, ಹೆಣ್ಮಗಳು, ನಾನು ಒಳಗಡೆ ಹೋದೆ, ನನ್ನ ನಂಬರ್ ಬಂತು. ನಂಬರ್ ಅಂದ್ರೆ ಶಿಕ್ಷೆಯನ್ನ ಕ್ಷಮಿಸ್ತಾನಂತ ಇವನು, ಶಿಕ್ಷೆ ಕ್ಷಮಿಸ್ತಾನ, ಅದಕ್ಕಾಗಿ ಅವತ್ತು ರಾತ್ರಿ ಅವನ ಕಡೆ ಹೋಗ್ಬೇಕಂತ. ಸೊ ಇವಳಿಗೆ ಗೊತ್ತಿರ್ಲಿಲ್ಲ, ಒಳಗಡೆ ಹೋಗ್ತಾಳ. ಆ ಸಂದರ್ಭದಲ್ಲಿ ಅಂಡರ್ವೇರ್ ಮೇಲೆ ಇರ್ತಕ್ಕಂಥ ಈ ಗುರ್ಮೀತ್ ರಾಮ್ ರಹೀಂ ದೇವಮಾನವ ಟಿವಿಯನ್ನ ಹಚ್ಕೊಂಡು ಬ್ಲೂ ಫಿಲ್ಮ್ ನೋಡ್ತಾ ಇರ್ತಾನ. ಆಕೆ ಹೇಳ್ತಾಳೆ ಹೆಣ್ಮಗಳು, ಅವಳ ಹೆಸರು ಬೇಡ, ಹೇಳ್ತಾಳ ಆಕೆ, ಅವಾಗ ಒಳಗಡೆ ಕರೆದು ಒಂದು ಗನ್ ಇರ್ತದ, ಅವಳನ್ನ ಕರೆದು ಅತ್ಯಾಚಾರ ಮಾಡಿ ಅವಳನ್ನ ಕಳಿಸಿಬಿಡ್ತಾನೆ. ಆ ಹೆಣ್ಣು ಮಗಳು ಹೋಗಿ ಸೀದಾ ಅವನ ಅಣ್ಣನ ಹತ್ರ ಹೇಳ್ತದ, ರಂಜಿತ್ ಸಿಂಗ್ ಹತ್ರ ಹೇಳ್ತಾಳ, ಅಣ್ಣ ನನಗೆ ಈ ರೀತಿ ಅನುಭವ ಆಯ್ತು ಅಂದಾಗ ಆ ರಂಜಿತ್ ಸಿಂಗ್ ಅವಳ ತಂಗಿಯನ್ನ ಕರ್ಕೊಂಡ ತನ್ನ ಮನೆಗೆ ಬಿಟ್ಟು ಬರ್ತಾನೆ. ತನ್ನ ಮನೆಗೆ ಬಿಟ್ಟು ಬಂದು ಒಂದು ಪತ್ರವನ್ನ ಬರೀತಾನೆ ಸೀದಾ CBIಗೆ. ಈ ರೀತಿಯಾಗಿ ನನ್ನ ತಂಗಿ ಮೇಲೆ ಅತ್ಯಾಚಾರ ಆಗಿದೆ, ಗುರ್ಮಿತ್ ರಾಮ್ ರಹೀಂ ಕೇವಲ ನನ್ನ ತಂಗಿ ಮೇಲೆ ಅಷ್ಟಲ್ಲ, ಅಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾನಂತಂದು. ಈ ರಂಜಿತ್ ಸಿಂಗ್ ಇವನಿಗೆಲ್ಲ ಕೂಡ ಗೊತ್ತಿತ್ತು. ಆದ್ರೆ ಯಾವಾಗ ತನ್ನ ತಂಗಿ ಅತ್ಯಾಚಾರಕ್ಕೆ ಒಳಗಾದಳಲ್ಲ, ಅವನಿಗೆ ಜ್ಞಾನೋದಯ ಆಯಿತು. ಪತ್ರವನ್ನು ಬರೀತಾನೆ. ಆ ಪತ್ರ ಇಡೀ ಡೇರಾ ಸಚ್ಚಾ ಸೌದಾ, ಹರಿಯಾಣ, ರಾಜಸ್ಥಾನ್, ಪಂಜಾಬ್, ದೆಹಲಿವರೆಗೂ ಕೂಡ ಹೋಗ್ತದೆ. CBI ಇದರಲ್ಲಿ ಎಂಟ್ರಿ ಆಗ್ತದೆ. 2002ರಲ್ಲಿ ಮನಮೋಹನ್ ಸಿಂಗ್ ಏನ್ ಹೇಳ್ತಾರಪ್ಪ ಅಂದ್ರೆ, ಈ ಒಂದು ತನಿಖೆಯನ್ನ ಸರಿಯಾಗಿ ಮಾಡಿರ್ತಂದು ಹೇಳಿದಾಗ ಈ ತನಿಖೆ ಜೋರಾಗಿ ಪ್ರಾರಂಭ ಆಗ್ತದೆ ಡೇರಾ ಸಚ್ಚಾ ಸೌದಾ ಹರಿಯಾಣದಲ್ಲಿ. ಆದ್ರೆ ಅಲ್ಲಿರ್ತಕ್ಕಂಥ ಬಿಜೆಪಿಯ ಕೆಲ ನಾಯಕರು, ಕಾಂಗ್ರೆಸ್ನ ಕೆಲ ನಾಯಕರು ಒತ್ತಡವನ್ನು ತರ್ತಾರೆ CBI ಮೇಲೆ. ಆದ್ರೆ ಯಾವ ಪತ್ರಕರ್ತ ಛತ್ರಪತಿ ಬರ್ದಿದ್ದಲ್ಲ, ಆ ಛತ್ರಪತಿಯನ್ನ ಕೊಲೆ ಆಗ್ತದೆ ಛತ್ರಪತಿದು. ಯಾಕಂದ್ರೆ ಪ್ರಾರಂಭ ಆಗಿದ್ದ ಅಲ್ಲಿಂದಲ್ಲ, ಅವನ ಕೊಲೆ ಆಗ್ತದೆ. ಈ ರಂಜಿತ್ ಸಿಂಗ್ ಏನ್ ಡೆರಾ ಸಚ್ಚಾ ಸೌದಾ ತನ್ನ ತಂಗಿಯನ್ನ ಕರ್ಕೊಂಡು ಅಲ್ಲಿಂದ ಬಿಟ್ಟು ಹೋಗ್ತಾನಲ್ಲ, ಆ ರಂಜಿತ್ ಸಿಂಗ್ನ ಕೂಡ ಕೊಲೆ ಆಗ್ತದೆ. ಕೊಲೆ ಆದ ನಂತರ CBIಗೆ ಆ ರಂಜಿತ್ ಸಿಂಗ್ನ ತಂಗಿ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನ ಮುಂದಿಟ್ಕೊಂಡು ಇನ್ನು ಉಳಿದಿರ್ತಕ್ಕಂಥ ಸಾಧು ಏನು ಸನ್ಯಾಸಿಗಳು ಅತ್ಯಾಚಾರಕ್ಕೆ ಒಳಗಾಗಿ ಹೋಗಿರ್ತಾರಲ್ಲ, ಕೆಲವೊಂದಿಷ್ಟು ಜನ ಮದುವೆ ಆಗಿರ್ತಾರೆ, ಅವರು ಮಾಹಿತಿಯನ್ನು ಕೊಡೋದಕ್ಕೆ ಇಲ್ಲ ಅಂತಾರೆ. ಯಾಕಂದ್ರೆ ಕುಟುಂಬಕ್ಕೆ ಹೆದರಿ, ನನ್ನ ಗಂಡನಿಗೆ ಗೊತ್ತಾದಂತ ಅಥವಾ ಸಮಾಜಕ್ಕೆ ಹೆದರಿ ಮಾಹಿತಿಯನ್ನು ಕೊಡೋದಿಲ್ಲ. ಆದ್ರೆ ಕೆಲವೊಂದಿಷ್ಟು ಸನ್ಯಾಸಿಯರು ಮದುವೆ ಆದ್ರೂ ಕೂಡ ಆ ಹೆಣ್ಮಕ್ಳು ಮಾಹಿತಿಯನ್ನ ಕೊಡ್ತಾರೆ. ಇದನ್ನು ಆಧರಿಸಿ CBI ರಾಜಕೀಯ ಒತ್ತಡ ಇತ್ತು. ಇನ್ನೊಂದು 10 ದಿನ, ಕೇವಲ 10 ದಿನ ಇತ್ತು. ಯಾರಿಗೆ? ಗುರ್ಮಿತ್ ರಾಮ್ ರಹೀಮ್ಗೆ ಜೀವಾವಧಿ ಶಿಕ್ಷೆ ಆಗೋದು ಕೇವಲ 10 ದಿನ ಇತ್ತು. ನರೇಂದ್ರ ಮೋದಿ ಅವ್ರಿಗೂ ಸ್ವಚ್ಛ ಭಾರತ್ ಅಭಿಯಾನದ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತಾರೆ ಅವನನ್ನ ನರೇಂದ್ರ ಮೋದಿ ಅವರು. ಆದ್ರೂ ಕೂಡ ನ್ಯಾಯಾಂಗ ವ್ಯವಸ್ಥೆ, ಕಾನೂನು ಅಂತಕ್ಕಂಥದ್ದು ಮತ್ತು CBIನ ಒಂದು ನಿಷ್ಪಕ್ಷವಾದ ತನಿಖೆಯಿಂದ ಗುರ್ಮಿತ್ ರಾಮ್ ರಹೀಮ್ಗೆ ಜೀವಾವಧಿ ಶಿಕ್ಷೆ ಆಗ್ತದೆ. ಹಾಗಾದ್ರೆ ಸೌಜನ್ಯಳ ಕೊಂದಿರ್ತಕ್ಕಂಥ ಈ ಧರ್ಮಸ್ಥಳದ ಅತ್ಯಾಚಾರಿಗಳಿಗೆ ಶಿಕ್ಷೆ ಯಾವಾಗ? CBI ಆಯ್ತು, CID ಆಯ್ತು, ಎಲ್ಲಾ ತನಿಖೆ ಮುಗಿದೋಯ್ತು, SIT ಬಂದದ, ಸೌಜನ್ಯಳ ಅತ್ಯಾಚಾರ ಆಯ್ತು, ಯಮುನಾ ನಾರಾಯಣನ ಜೋಡಿ ಕೊಲೆ ಆಯ್ತು, ಪದ್ಮನಾಥನ ಕೊಲೆ ಆಯ್ತು, ವೇದವಲ್ಲಿಯ ಕೊಲೆ ಆಯ್ತು, ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಯಿತು, ಎಷ್ಟೋ ಅಂಗಡಿ ಮುಗ್ಗಟ್ಟುಗಳನ್ನ ಸುಟ್ಟಿದ್ರು, ದಲಿತರ ಭೂ ಕಬಳಿಕೆಯನ್ನ ಮಾಡಿದ್ರು, ಬಡ್ಡಿ ದಂಧೆಗಳನ್ನ ಮಾಡಿ ಎಷ್ಟೋ ಕುಟುಂಬಗಳನ್ನ ದಾರಿಗೆ ತಂದ್ರು. ಆದ್ರೂ ಕೂಡ ಸಾಮ್ರಾಜ್ಯವನ್ನ ಸರ್ವಾಧಿಕಾರಿಯಾಗಿ ಮೆರೆದಾರಲ್ಲ, ಇವರಿಗೆಲ್ಲ ಶಿಕ್ಷೆ ಯಾವಾಗ ಅನ್ನೋದು ನನ್ನ ಅಭಿಪ್ರಾಯ. ಇವರಿಗೆಲ್ಲ ಶಿಕ್ಷೆ ಯಾವಾಗ? ಸೊ ಯಾವ ರೀತಿ ಆ ರಂಜಿತ್ ಸಿಂಗ್ನ ತಂಗಿಯ ಮೇಲೆ ಅತ್ಯಾಚಾರ ಆಯಿತು, ಈ ಗುರ್ಮಿತ್ ರಾಮ್ ರಹೀಂ ಬೆಳಕಿಗೆ ಬಂದಲ್ಲ, ಇವನಿಗೆ ಜೀವಾವಧಿ ಶಿಕ್ಷೆ ಆಯ್ತಲ್ಲ, ಅದೇ ರೀತಿ ಸೌಜನ್ಯ ಅಂತಕ್ಕಂಥ ಹೆಣ್ಣು ಮಗಳು ಇವತ್ತು ಹೊರಗಡೆ ಬಂದಿದ್ದಾಳೆ. ಹೋರಾಟಕ್ಕೆ ಪ್ರತಿಯೊಬ್ಬರು ಇಳಿದಿದ್ದಾರೆ. ಇವತ್ತು ದುಬೈದಾಗ ಏನಾದರೂ ಒಂದು ಶಿಕ್ಷೆ ಆದ್ರೆ ಕೇವಲ 4 ಗಂಟೆಗಳಲ್ಲಿ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ಇರಾನ್ದಲ್ಲಿ ಇಂಥ ಅತ್ಯಾಚಾರಕ್ಕೆ ಒಳಗಾದ್ರೆ ಕೇವಲ 4 ಗಂಟೆಗಳಲ್ಲಿ ಶಿಕ್ಷೆಯನ್ನು ಕೊಡ್ತಾರೆ. ಜಪಾನ್, ಜರ್ಮನಿಲಿ ಇಂಥದ್ದಾದರೆ ಕೇವಲ 6 ತಿಂಗಳುಗಳಲ್ಲಿ ಕೊಡ್ತಾರೆ. ಆದರೆ ನಮ್ಮಲ್ಲಿ 12 ವರ್ಷ, 20 ವರ್ಷ, 25 ವರ್ಷ ಆದರೂ ಕೂಡ ನಾವು ಮೇಣಬತ್ತಿ ಹಿಡ್ಕೊಂಡು ತಿರುಗಾಡಬೇಕು, ಹೋರಾಟವನ್ನು ಮಾಡಬೇಕು, ಹೋರಾಟಗಾರರು ಜೈಲಿಗೆ ಹೋಗಬೇಕು, ಹೋರಾಟಗಾರರ ಮರ್ಡರ್ ಆಗಬೇಕು, ಆಮೇಲೆ ಇಲ್ಲಿ ನಮಗೆ ಶಿಕ್ಷೆ ಸಿಗ್ತದಂದ್ರೆ ನಾವು ಎಂಥ ಭಾರತ ದೇಶದಲ್ಲಿದ್ದೇವೆ. ಮೇರಾ ಭಾರತ್ ಮಹಾನ್ ಅಂತ ಹೇಳ್ತೀವಿ. ಆದಷ್ಟು ಬೇಗನೆ ಈ ಧರ್ಮಸ್ಥಳದ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯದ. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ. ಮತ್ತೆ ಬರ್ತೀನಿ.